ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಹಾಫ್ ಡಬಲ್ ಕ್ರೋಶ ಹಾಕೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಉಲ್ಲನ್ ಹೆಣಿಗೆ ಕಲಿಯೋಕೆ ಇಂಟ್ರೆಸ್ಟ್ ಇದೆಯೋ ನನ್ನ ಅಕೌಂಟ್ನ ಫಾಲೋ ಮಾಡಿ. ನಾನು ಹಾಕೋ ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಹಾಫ್ ಡಬಲ್ ಕ್ರೋಶ ಹಾಕೋಕೆ ಮೊದಲು ಚೈನ್ ಸ್ಟಿಚ್ ಹಾಕ್ಕೊಳ್ಬೇಕು. ನಂತರ ಹುಕ್ ಮೇಲೆ ದಾರ ಸುತ್ತಿ ಎರಡು ಚೈನ್ ಸ್ಟಿಚ್ ಬಿಟ್ಟು, ಇಲ್ಲಿ ಕಾಣಿಸ್ತಾ ಇದೆ ನಾವು ಹಾಕಿರೋ ಚೈನ್ ಸ್ಟಿಚ್ ಇದೆಯಲ್ಲ, ಅದರಲ್ಲಿ ಲಾಸ್ಟ್ ಎರಡು ಚೈನ್ ಸ್ಟಿಚ್ಚು ಮೂರು ಮೂರನೇ ಚೈನ್ ಸ್ಟಿಚ್ಚಿಂದ ಉಲ್ಲನ್ನು ಎಳ್ಕೊಳ್ಬೇಕು. ಆವಾಗ ಮೂರು ಲೂಪ್ ರೆಡಿ ಆಗುತ್ತೆ. ಆ ಮೂರು ಲೂಪನ್ನು ಒಂದು ಲೂಪ್ ಮಾಡಬೇಕು. ಹುಕ್ ಮೇಲೆ ದಾರ ತಗೊಂಡು ಈಗ ನೆಕ್ಸ್ಟ್ ಚೈನ್ ಸ್ಟಿಚ್ ಒಳಗಡೆಯಿಂದಲೇ ದಾರ ಎಳ್ಕೊಳ್ಬೇಕು. ಆವಾಗ ಮೂರು ಲೂಪ್ ರೆಡಿ ಆಗುತ್ತೆ. ಆ ಮೂರು ಲೂಪನ್ನು ಒಂದು ಲೂಪ್ ಮಾಡಬೇಕು. ಇದಕ್ಕೆ ಹಾಫ್ ಡಬಲ್ ಕ್ರೋಶ ಅಂತ ಹೇಳ್ತಾರೆ. ಹೀಗೆ ಕಂಟಿನ್ಯೂ ಮಾಡಬೇಕು.